Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮಂಗಳವಾರ ಅಂದರೆ ಕೆಲವೊಬ್ಬರಿಗೆ ಭಯ ಇರುತ್ತೆ, ಕೆಲವೊಬ್ಬರು ಇದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಮಂಗಳವಾರ ಅನ್ನೋದು ನಾವು ಮಂಗಳಕರವಾದ ಕಾರ್ಯಗಳನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ಕೆಲವೊಬ್ಬರ ಅನಿಸಿಕೆ ಇರುತ್ತೆ. ಆದರೆ ಆ ದಿನಗಳಲ್ಲಿ ನಾವು ಏನು ಶುಭ ಕಾರ್ಯಗಳು ಮಾಡೋದಕ್ಕೆ ಹೋಗೋದಿಲ್ಲ, ಹಾಗಂತಂದ್ಬಿಟ್ಟು ಸುಮ್ಮನೆ ಕೂಡ ಇರೋದಿಲ್ಲ. ಕೆಲವೊಂದು ವಿಚಾರಗಳನ್ನು ತಿಳ್ಕೊಂಡಿದ್ರೆ ಮಂಗಳವಾರ ಅನ್ನೋದು ಬಹಳ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ತುಂಬ ಬಡವರು ಒಂದೊಂದು ರೂಪಾಯಿಗೂ ಅಲಿತಾ ಇದ್ದಾರೆ ಅನ್ನುವಂಥವ್ರಿಗೂ ಕೂಡ ಮಂಗಳವಾರದ ದಿನ ಯಾರು ಏನು ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಮಾತ್ರ ಆ ದಿನವೇ ನಮಗೆ ಅಷ್ಟು ಚೆನ್ನಾಗಿ ತಂದುಕೊಡುತ್ತೆ. ಯಾಕಂದರೆ ಆ ತಿಥಿ ವಾರಗಳು ನಕ್ಷತ್ರಗಳು ಅನ್ನೋದು ಕೆಲವೊಬ್ಬರಿಗೆ ತುಂಬಾ ಒಳ್ಳೇದು ಮಾಡುತ್ತೆ, ಕೆಲವೊಬ್ಬರಿಗೆ ಕಷ್ಟಗಳನ್ನು ತಂದುಕೊಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ಆ ದಿನ ಕೆಲವೊಂದು ಮಾಡಬಾರ್ದು, ನಾವು ದೂರ ಪ್ರಯಾಣ ಹೋಗಬಾರ್ದು, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು, ಹಾಗೂ ಸಾಲವನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಮಂಗಳವಾರದ ದಿನ ನೀವು ತಗೊಳ್ಳೋದಕ್ಕೆ ಹೋಗಬೇಡಿ. ಸ ಆ ದಿನ ಸಾಲ ಮಾಡಿಕೊಂಡ್ರೆ ಕುಜನು ಅಂದರೆ ಮಂಗಳನು ಪದೇ ಪದೇ ನಮ್ಮ ಕೈಯಲ್ಲಿ ಆ ಕೆಲಸ ಮಾಡಿಸ್ತಾನೆ. ಮಂಗಳವಾರ ಅನ್ನೋದು ಏನೇ ಒಂದು ಮಂಗಳನು ಪ್ರತಿ ಬಾರಿ ನಮ್ಮ ಕೈಯಲ್ಲೇ ಆ ಕೆಲಸಗಳನ್ನು ಮಾಡಿಸುವಂಥದ್ದು. ಅದಕ್ಕೇ ನಾವು ಸಾಲಗಳೇನಾದರೂ ಮಾಡಿಕೊಂಡ್ರೆ ಮಂಗಳವಾರದ ದಿನ ಪದೇ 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 ಮಂಗಳನು ಮಾಡಿಸ್ತಾನೇ ಇರ್ತಾನೆ ನಮ್ಮ ಕೈಯಲ್ಲಿ. ಅದೇ ನಾವು ರಿಟರ್ನ್ ವಾಪಸ್ ಕೊಡ್ತೀವಿ ಅಂದ್ಕೊಳ್ಳಿ ಸಾಲಗಳನ್ನು, ನೋಡಿ ನೀವು ಲಕ್ಷ ಕೋಟಿಗಳು ಮಾಡ್ಕೊಂಡಿದ್ರು ಕೂಡ ಏನೋ ಇವತ್ತು ಹತ್ತು ಸಾವಿರ ಇತ್ತು ಕೊಟ್ಬಿಟ್ರಿ, ಏನು ನಾಳೆ ಹೆಂಗಿರುತ್ತೆ ನಮ್ಮ ಹತ್ರ, ನಾವು ಆ ಥರ ಯೋಚನೆ ಮಾಡ್ತೀವಿ. ಆದರೆ ನಾವು ಆ ದಿನ ಕೊಟ್ಟಾಗ ನೋಡಿ ರಿಪೀಟ್ ನೀವು ಅವ್ರು ಕೊಡೋದಕ್ಕೆ ಮತ್ತೆ ಮತ್ತೆ ನಿಮ್ಮ ಕೈಯಲ್ಲಿ ದುಡ್ಡು ಬಂದು ಸೇರುತ್ತೆ. ಸಾಲ ಮತ್ತೆ ನೀವು ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಿಲ್ಲ. ಅಷ್ಟು ಚೆನ್ನಾಗಿರುವಂಥ ಒಂದು ದಿನ. ಈ ದಿನ ನಮಗೆ ಅಷ್ಟಮಿ ತಿಥಿ ಕೂಡ ಬಂದಿದೆ. ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಸುಲಭವಾದ ದಾರಿ ದಾರಿ ಅನ್ನೋದು ನಿಜವಾಗ್ಲೂ ತುಂಬ ಒಳ್ಳೆಯ ದಾರಿ ಇದು ಅಂತ ಹೇಳಬಹುದು ಇದೆ. ಅದನ್ನು ಮಾಡ್ಕೊಳ್ಬೇಕು ಅಷ್ಟೇ, ನಂಬಿಕೆಯಿಂದ ಮಾಡ್ಕೊಳ್ಬೇಕು, ತುಂಬ ಶ್ರದ್ಧೆಯಿಂದ ಮಾಡ್ಕೊಳ್ಬೇಕು. ಯಾವುದೇ ಅಶ್ ನಾವು ಖರ್ಚಿಲ್ಲದೆ ನಮ್ಮ ಮನೆಯಲ್ಲಿರುವ ನವಧಾನ್ಯಗಳನ್ನು ತಗೊಳ್ಬಹುದು. ಅಥವಾ ನೀವು ನವಧಾನ್ಯಗಳನ್ನು ತಂದಿಟ್ಕೊಂಡಿದ್ರು ಯಾವುದೇ ಗ್ರಂಥಿಗೆ ಅಂಗಡಿಗಳಲ್ಲಿ, ಪೂಜೆ ಅಂಗಡಿಗಳಲ್ಲಿ ನಮಗೆ ನವಧಾನ್ಯಗಳು ಕೇಳಿದ್ರೆ ಸಿಗುತ್ತೆ. ನೀವು ಮಂಗಳವಾರದ ದಿನ ರಾತ್ರಿಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಶಕ್ತಿ ಇರುತ್ತೆ ಅಂದರೆ, ಯಾಕೆ ನವಧಾನ್ಯಗಳು ಅಂತ ಹೇಳ್ತಾ ಇದ್ದೀವಿ ಅಂದರೆ, ನವಗ್ರಹಗಳು ಕೂಡ ಒಟ್ಟಾಗಿ ಇರೋದಿಲ್ಲ, ಒಂದು ಜಾಗದಲ್ಲಿ ಇರಬಹುದು, ಆದರೆ ಡೈರೆಕ್ಷನ್ನು, ಆ ದಿಕ್ಕುಗಳು ಅನ್ನೋದು ಬೇರೆ ಬೇರೆ ಕಡೆ ಇರುತ್ತೆ. ನಮಗೆ ನವಗ್ರಹಗಳ ಆಶೀರ್ವಾದ ಅನ್ನೋದು ಇದ್ದಾಗ ಯಾರಿಗೆ ಎಷ್ಟೇ ಕಷ್ಟ, ಕೋಪ, ಸುಳ್ಳು ಅಥವಾ ಅವರ ಜೀವನದಲ್ಲಿ ಆರೋಗ್ಯ, ದುಡ್ಡು ಎಲ್ಲದಕ್ಕೂ ಕೊರತೆ ಬಂದಿದೆ, ಮಾತೆತ್ತಿದ್ರೆ ಸುಳ್ಳು ಹೇಳ್ತಾರೆ, ಆ ಥರ ಬಂದುಬಿಡುತ್ತೆ. ನಾವು ಏನು ಮಾಡೋಕ್ಕಾಗೋದಿಲ್ಲ. ಈ ಥರ ನಾವು ಎಲ್ಲ ಕಷ್ಟಗಳನ್ನು ನೋಡಿಬಿಟ್ಟಿದ್ದೀವಿ, ಇದೇನಾ ಜೀವನ ಅನಿಸ್ಬಿಟ್ಟಿದೆ ಅಂತಹವ್ರು ಏನು ಮಾಡಬೇಕು? ದುಡ್ಡು ಇರುವಂಥವರಾದರೆ ಬೇರೆ ಬೇರೆ ಕಡೆ ಒಂದು ಆ ಒಂದು ಶಾಂತಿ ಪೂಜೆಗಳನ್ನು ಮಾಡ್ಕೊಳ್ತಾರೆ, ದೋಷ ನಿವಾರಣೆ ಮಾಡ್ಕೊಳ್ತಾರೆ, ನವಗ್ರಹಗಳ ಪೂಜೆಗಳನ್ನು ಮಾಡ್ಕೊಳ್ತಾರೆ. ತುಂಬ ಉತ್ತಮವಾಗಿ ಆ ಒಂದು ರಿಸಲ್ಟ್ ಬರುವ ರೀತಿ ಪೂಜೆಗಳನ್ನು ಮಾಡ್ಕೊಳ್ಬಹುದು. ಇಲ್ಲದೇ ಇರುವಂಥವರು ಏನು ಮಾಡಬೇಕು? ಅವ್ರಿಗೂ ಕಷ್ಟಗಳು ಬರುತ್ತೆ, ಆದರೆ ದುಡ್ಡು ಇರೋದಿಲ್ಲ. ಅಂತಹವರು ತುಂಬ ಸುಲಭ ವಿಧಾನದಲ್ಲೇ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು ಸ್ವಲ್ಪ ನವಧಾನ್ಯಗಳನ್ನು ತಗೊಂಡು ಇದನ್ನು ನಮ್ಮ ಮನೆಯಿಂದ ಎಸೆದು ಬಿಟ್ಟರೆ ಸಾಕು ಸ್ನೇಹಿತರೆ. ನಮ್ಮ ಮನೆಯಲ್ಲೇ ಸಾಸಿವೆ ಇರುತ್ತಲ್ವ, ಅಡುಗೆಗೆ ಬಳಸುವಂಥ ಸಾಸಿವೆ, ಸ್ವಲ್ಪ ನವಧಾನ್ಯವನ್ನು ಒಂದಿಷ್ಟೇ ಇಷ್ಟು ತಗೊಳ್ಳಿ. ಯಾಕಂದರೆ ಒಂದು ಪಾಕೆಟ್ ತಗೊಂಡು ಬಂದು ಇಟ್ಕೊಂಡಿದ್ರೆ, ಅಥವಾ ನಮ್ಮ ಮನೆಯಲ್ಲೇ ಎಲ್ಲ ಕಾಳುಗಳನ್ನು ಒಂಬತ್ತು ಕಾಳುಗಳನ್ನು ಸೇರಿಸ್ಕೊಳ್ಳಿ. ಇದರಲ್ಲಿ ತೋರಿಸಿದ್ದೆ, ಅದರಲ್ಲಿ ನೋಡಿಕೊಂಡಿದ್ದೆ. ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು, ಇಲ್ಲಾಂದರೆ ನೀವು ಪಾಕೆಟ್ ತಗೊಂಡು ಬರಬಹುದು. ತಗೊಂಡು ಬರೋದಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಈ ಥರ ಮಾಡ್ಕೊಳ್ಬಹುದು. ಇದರ ಜೊತೆ ಸಾಸಿವೆಯನ್ನು ಹಾಕಿ ಹಾಕಿಬಿಟ್ಟಿದ್ದೆ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ನೀವು ಸಮಸ್ಯೆಗಳಿದೆ ಅಂತ ಹೇಳುವ ಹಾಗೇನೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ಒಂಥರ ಸಾಕ್ಷಿ ಅಂತ ಹೇಳ್ಬಹುದು. ಪಕ್ಕಾ ನಮಗೆ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಮನೆಯಲ್ಲಿ ತುಂಬ ಚೆನ್ನಾಗಿರ್ತೀವಿ ನಾವು. ಆ ಮನೆ ಅನ್ನೋದು ನಮಗೆ ಒಂಥರ ಎಷ್ಟು ಸಂತೋಷವನ್ನು ಕೊಡುತ್ತೆ ಅಂದರೆ ಎಲ್ಲ ರೀತಿಯ ಸೌಭಾಗ್ಯಗಳನ್ನು ಕೊಡುತ್ತೆ. ಅಷ್ಟು ಶಕ್ತಿದಾಯಕವಾದ ಪರಿಹಾರ. ಇದಕ್ಕೆ ಯಾವುದೇ ಒಂದು ಪೂಜೆ ಇಲ್ಲ, ಯಾವುದೇ ಒಂದು ಸಮಯ ವ್ಯರ್ಥವಿಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ನವಧಾನ್ಯಗಳನ್ನು ಒಂದಿಷ್ಟು ಕೈಯಲ್ಲಿಯೇ ತಗೊಳ್ತೀರಾ, ನೀವು ಎಡಗೈಯಲ್ಲಾದರೂ ತಗೊಳ್ಳಿ, ಬಲಗೈಯಲ್ಲಾದರೂ ತಗೊಳ್ಳಿ. ಎಡಗೈಯಲ್ಲಾದರೆ ಬೆಸ್ಟು. ಯಾಕಂದರೆ ಎಲ್ಲ ಕಷ್ಟಗಳನ್ನು ನಾವು ಹೋಗ್ಲಾಡ್ಸೋದಕ್ಕೆ, ಮನೆಯಿಂದ ಹೊರಗೆ ಹಾಕೋದಕ್ಕೆ ಈ ಪ್ರಯೋಗ ಮಾಡ್ತಾ ಇರುವಂಥದ್ದು, ಪರಿಹಾರವನ್ನು ಮಾಡ್ತಾ ಇರುವಂಥದ್ದು. ಅದ್ರ ಒಳಗಡೆನೆ ಸಾಸಿವೆಯನ್ನು ಹಾಕ್ಕೊಳ್ಳಿ. ನಿಮ್ಮ ಮನಸ್ಸಲ್ಲೇ ನೀವು ಹೇಳ್ಕೊಳ್ಳಿ, ಇರುವಂಥ ಸಮಸ್ಯೆಗಳು, ಬಾಧೆಗಳು, ಕಷ್ಟ, ಕಣ್ಣೀರು ನೋಡಿ ಈ ಥರ ಆಗಿದೆ ನಮಗೆ, ಈ ಥರ ಇದೆ, ನೀವೇ ದಾರಿ ತೋರಿಸ್ಬೇಕು ಅಂತ ನಿಮ್ಮ ಇಷ್ಟ ದೇವರಾಗಿರಬಹುದು, ಯಾರನ್ನೇ ಆಗಿರಬಹುದು, ಕೇಳ್ಕೊಳ್ಳಿ.
ದುಡ್ಡು ಕಾಸಿಗೆ ಮಾತ್ರ ಒಂದೊಂದು ರೂಪಾಯಿಗೂ ನಾವು ಅಲೀತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ, ಅವರುಗಳು ಮಾತ್ರ ಇದನ್ನು ಮಾಡಿಕೊಂಡ್ರೆ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ದುಡ್ಡು ಅನ್ನೋದು ಅವ್ರನ್ನ ಹುಡುಕಿ ಬರುತ್ತೆ. ನಾವು ನೋಡ್ತಾ ಇರಬಹುದು, ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಒಂದು ಮನುಷ್ಯನಿಗೆ ಒಂದೊಂದು ಪರಿಹಾರ ಅನ್ನೋದು ಕೈ ಹಿಡಿದು ಬಿಡುತ್ತೆ. ಆ ಪರಿಹಾರಗಳಲ್ಲಿ ಇದು ಬೆಸ್ಟ್. ಇದನ್ನು ನೀವು ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು. ವ್ಯಾಪಾರದ ಸ್ಥಳದಲ್ಲಿ ಹೊರ್ಗ ಒಳಗಡೆ ನೀವು ನವಧಾನ್ಯಗಳನ್ನು ಇಟ್ಕೊಂಡು, ಸಾಸಿವೆಯನ್ನು ಇಟ್ಕೊಂಡು ಕೇಳಿಕೊಂಡು, ನಮಗೆ ವ್ಯಾಪಾರ ಚೆನ್ನಾಗಾಗಬೇಕು, ಧನಾಕರ್ಷಣೆ ಆಗಬೇಕು, ಜನಾಕರ್ಷಣೆ ಆಗಬೇಕು ಅಂತ ಹೇಳ್ಕೊಂಡು ಮನೆಯಲ್ಲೂ ಕೂಡ ಸೇಮ್ ಇದೇ ಥರನೇ ಹೇಳ್ಕೊಳ್ತಾ ಮನೆಯಲ್ಲಿ ಇದನ್ನು ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ಅದನ್ನು ಸೀದಾ ತಗೊಂಡೋಗಿದ್ದೆ ಹೊರಗಡೆ ನೀವು ಇನ್ನು ಯಾರಾದರೂ ತುಳಿತಾ ಇದ್ದಾರೆ ಅಥವಾ ರೋಡಲ್ಲಿ ಓಡಾಡುವಂಥ ಜಾಗ ನಮ್ಮ ಮನೆ ಹತ್ರ ಇರುವಂಥದ್ದು ಅಂತ ಹೇಳಿದ್ರೆ ರೋಡಲ್ಲೆಲ್ಲ ಬಿಸಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ನೋಡಿಕೊಂಡಿದ್ದೆ ನಿಮ್ಮ ಮನೆಯ ಸ್ವಲ್ಪ ದೂರದಲ್ಲಿ ಬಿಸಾಕಿ ಇದನ್ನು. ನೋಡಿ ಸ್ನೇಹಿತರೆ, ಎಷ್ಟು ಒಳ್ಳೆ ಪ್ರಭಾವ ಬೀರುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಈ ರೀತಿ ನಮಗೆ ಅಷ್ಟಮಿ ತಿಥಿ ಕೂಡ ಕೂಡಿ ಬಂದಿರೋದ್ರಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಕಸ್ಮಾತ್ ನಮಗೆ ಅಕ್ಕ ಈ ಪರಿಹಾರವನ್ನು ನಾವು ಈ ವಿಡಿಯೋ ನೋಡೋದು ಸ್ವಲ್ಪ ಲೇಟ್ ಆಯಿತು, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬಹುದಾ ಅಂತ ಕೇಳಬಹುದು. ಆರಾಮಾಗಿ ಮತ್ತೆ ನೀವು ಬರುವ ಮಂಗಳವಾರ ಆರಾಮಾಗಿ ಮಾಡ್ಕೊಳ್ಬಹುದು. ಮಂಗಳವಾರ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ದಿನ ಅಷ್ಟಮಿ ತಿಥಿ ಕೂಡ ಕೂಡಿ ಬಂದಿದೆ ಅಲ್ವಾ. ನೀವು ಇದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಎಲ್ಲಾದರೂ ಬೀದಿ ನಾಯಿಗಳು, ಸಾಕಿದ ನಾಯಿಗಳು, ಅವುಗಳಿಗೆ ನೀವೇನಾದರೂ ಆಸ ಆಹಾರವನ್ನು ಕೊಡಿ. ನಿಮ್ಮ ಇಷ್ಟ, ನೀವೇನಾದರೂ ಕೊಡಬಹುದು. ಹಾಲು ಕುಡಿತೈತೆ ಅಂದರೆ ಹಾಲು ಕೊಡಬಹುದು, ಬ್ರೆಡ್ಡು, ಬನ್ನು, ಬಿಸ್ಕೆಟು ಏನಾದರೂ ಕೊಡಿ. ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಕಾಲಭೈರವನು ನೀವು ಎಲ್ರಿಗೂ ಅಷ್ಟೇ ಕಾಲ ನಿರ್ಣಯ ಮಾಡುವಂಥ ತಂದೆ, ಒಳ್ಳೆಯದು ಮಾಡ್ತಾನೆ, ಎಲ್ರಿಗೂ ಒಳ್ಳೆಯದಾಗಲಿ.